ನಮಸ್ಕಾರ ವೀಕ್ಷಕರೇ, No.1 news ಚಾನೆಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ಶಿವಪುರ, ಸಾವಳಗಿ, ನಂದಗಾಂವ್, ಘಟಪ್ರಭಾನಂತಹ ಮತಕ್ಷೇತ್ರಗಳಲ್ಲಿ 20,000 ಲೀಡ್ನಿಂದ ಬಿಜೆಪಿ ಗೆಲ್ಲುತ್ತೆ ಎಂಬ ವರದಿ ಗುಪ್ತದಳ ಬಿತ್ತರಿಸಿದೆ. ಈ ಬಗ್ಗೆ ನೀವೇನು ಹೇಳ್ತೀರಾ ಎಂದು ನಮ್ಮ ಪ್ರತಿನಿಧಿ ಕೇಳಿದ್ದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರು ಆ ವರದಿಯನ್ನ ಸುಳ್ಳಾಗಿಸಿ ನಾವು 50,000 ಲೀಡ್ನಿಂದ ಗೆಲ್ಲುತ್ತೇವೆ ಎಂದು ಬಹಳ ಆತ್ಮವಿಶ್ವಾಸದಿಂದ ಬಾಲಚಂದ್ರ ಜಾರಕಿಹೊಳಿ ಅವರು ನಮ್ಮ No.1 news ಚಾನೆಲ್ನ ಪ್ರತಿನಿಧಿಯಾದ ಕುಂಬಾರ್ ಅವರಿಗೆ ನೇರವಾಗಿ ಉತ್ತರಿಸಿದ್ದಾರೆ.
ನೀವು ಹೇಳಿದ ಪ್ರಕಾರ 110 ಆಯ್ತಲ್ಲ, ಮತ್ತೆ 70 ಅದ ಅಂದ್ರೆ 20 20 100 100 ಇರ್ಬೇಕಲ್ಲ, 100 ಇರ್ಬೇಕಲ್ಲ.
ಅದರಲ್ಲಿ ಹಾಂ ರೀ, 70 60 ಕಾಂಗ್ರೆಸ್, 60 ಕಾಂಗ್ರೆಸ್ಸು, 20 ಬಿ.ಜೆ.ಪಿ, 20 ಜೆ.ಡಿ.ಎಸ್ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಆಯ್ತು.
ಅದ್ರ ಬಗ್ಗೆ ತಮ್ಮ ಮನಸ್ಸಿಗೆ?
ಈಗ ನಾ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ರಿ.
ಹಾಂ ಸರ್.
ಇವತ್ತಿನ ಡೇಟಿಗೆ ಇಂಟೆಲಿಜೆನ್ಸ್ ರಿಪೋರ್ಟು ಬಿ.ಜೆ.ಪಿ 20,000 ಲೀಡ್ ಐತೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಐತ್ರಿ. ಇವತ್ತಿಗೆ ರೀ ಬಿ.ಜೆ.ಪಿ 20,000 ಲೀಡ್ ಐತಿ, ಸೆಕೆಂಡ್ ಕಾಂಗ್ರೆಸ್ ಐತಿ, ಥರ್ಡ್ ಜೆ.ಡಿ.ಎಸ್ ಐತೈತೆ. ನನಗೆ ಇಂಟೆಲಿಜೆನ್ಸಿ ಮಾಹಿತಿ ರೀ ಹಂಗೈತೆ. ಆ 20,000 ನಾವು 50,000 ಮೇಲೆ ಒಯ್ಬೇಕು, ಆ ದೃಷ್ಟಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಇಂಟೆಲಿಜೆನ್ಸಿ ರಿಪೋರ್ಟ್ ತಮಗಿರುವಂಥ ಮಾಹಿತಿ ಕರೆಕ್ಟ್ ಇಲ್ಲ. ನನಗೆ ಡೈಲಿ ನಾನು ತಗೋತಾ ಇದ್ದೀನಿ. 20,000 ಇವತ್ತಿಗೆ ಬಿ.ಜೆ.ಪಿ ಮುಂದಿದೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟು. ಅದನ್ನು ಡಿಸೆಂಬರ್ 5 ಬರೋಳಗೆ 50,000 ಲೀಡ್ ಮೇಲ್ಪಟ್ಟೋದು. ಡಿಸೆಂಬರ್ 9ಕ್ಕೆ ನಿಮ್ಗೆ ಹೇಳ್ತೀನಿ ರೀ, ರಮೇಶ್ ಅವರು 50,000 ಲೀಡ್ಲಿ ಗೆಲ್ತಾರು. ಯಾಕಂದ್ರೆ first BJP, second Congress, third JDS, ಇದೇ ಥರ ಟ್ರೆಂಡ್ ಉಳಿತೈತಿ, ನೀವು ನೋಡ್ಬೇಕಾದ್ರೆ.